ನಾನಾ ಸಮಸ್ಯೆಗಳಿಂದ ಒತ್ತಡದ ಸುಳಿಗೆ ಸಿಲುಕಿರುವ ಬಹುತೇಕರಿಗೆ ಆಸ್ಟ್ರಾಲಜಿ ಕೌನ್ಸಿಲಿಂಗ್ ಮೂಲಕ ಹೊಸ ಜೀವನ ರೂಪಿಸಿದ ಚೈತನ್ಯ ಶಕ್ತಿ ಡಾಕ್ಟರ್ ಮಮತಾ ಸತೀಶ್. ವೃತ್ತಿಯಲ್ಲಿ ಎಂಜಿನಿಯರ್ ಆಗಿರುವ ಮಮತಾ ಸತೀಶ್ ಅವರು ಮಾನಸಿಕ ಆರೋಗ್ಯ ಕ್ಷೇತ್ರದಲ್ಲಿ ಏನಾದರೂ ಸಾಧನೆ ಮಾಡಬೇಕೆಂಬ ತುಡಿತದಿಂದ ಮನೋವಿಜ್ಞಾನದ ಬಗ್ಗೆ ಅಪಾರ ಜ್ಞಾನ ಸಂಪಾದಿಸಿ ಆಸ್ಟ್ರೋ ಸೈಕಾಲಜಿಸ್ಟ್ ಹಾಗೂ ಮೆಡಿಕಲ್ ಆಸ್ಟ್ರಾಲಜಿಸ್ಟ್ ಆಗಿಯೂ ಕಾರ್ಯನಿರ್ವಹಿಸಿ ಪ್ರಖ್ಯಾತಿಗೊಂಡಿದ್ದಾರೆ.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಮಮತಾ ಸತೀಶ್ ಅಂತ. ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಚಿಕ್ಕಬಳ್ಳಾಪುರ ಜಿಲ್ಲೆಯ ಗುಡಿಬಂಡೆ ಅನ್ನೋ ತಾಲೂಕಿನಲ್ಲಿ. ಅದು ನನ್ನ ತಾಯಿಯ ತಂದೆ ತಾಯಿಯ ಮನೆ. ಅದು ಆ್ಯಕ್ಚುಲಿ ನನ್ನ ಅಜ್ಜಿ ಮನೆ. ಹುಟ್ಟಿದ್ದು 23 ಫೆಬ್ರವರಿ ದಿವಸ. ಆ್ಯಂಡ್ ಅಲ್ಲಿ ಹುಟ್ಟಿ ಬೆಳೆದ ಮೇಲೆ ನಾನು ಒಂದು ವೈದಿಕ ಬ್ರಾಹ್ಮಣ ಕುಟುಂಬದಲ್ಲಿ ಹುಟ್ಟಿ ಬೆಳೆದವಳು. ಮುಂದೆ ನನ್ನ ತಂದೆ ಚಿತ್ರದುರ್ಗದಲ್ಲಿ KPTCL assistant executive ಇಂಜಿನಿಯರಾಗಿ ಕೆಲಸ ಮಾಡ್ತಾಯಿದ್ರು. ಸೊ ನನ್ನ ಓದು ಎಲ್ಲವೂ ಚಿತ್ರದುರ್ಗದಲ್ಲಿ ನಡೀತು, ಬಾಲ್ಯ ಎಲ್ಲವೂ ಚಿತ್ರದುರ್ಗದಲ್ಲಿ. ಸೊ ಒಂದು ಕಡೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಗುಡಿಬಂಡೆಯಲ್ಲಿ ಒಂದು ಜೀವನ ಆಯಿತು, ಬಾಲ್ಯ ಕಳೆದರೆ ಮತ್ತೊಂದು ಬಾಲ್ಯ ಜೀವನದ ಪ್ರಮುಖ ಘಟ್ಟನ ನಾನು ಚಿತ್ರದುರ್ಗದಲ್ಲಿ ಕಳೆದಿದ್ದೀನಿ. ಸೊ ಚಿತ್ರದುರ್ಗದ ಹೆಣ್ಣು ಮಗಳು ನಾನು. ಕೋಟೆ ಆ್ಯಂಡ್ ಆ ಜಿಲ್ಲೆನೇ ನನಗೆ ತುಂಬ ಇಷ್ಟವಾದ ಜಾಗ. ನನಗೆ ತುಂಬ ಇಷ್ಟವಾಗಿ ಆಗಿರುವಂಥ ಕ್ವಾಲಿಟೀಸ್ ಚಿತ್ರದುರ್ಗದಲ್ಲಿದೆ, ಆ ಮಣ್ಣಿನ ಸೊಗಡಿದೆ ನನ್ನಲ್ಲಿ ಅಂತ ನಾನು ಅನ್ಕೋತೀನಿ. ಸೊ ಚಿತ್ರದುರ್ಗದಲ್ಲಿ ನಾನು ನನ್ನ ಬಾಲ್ಯ ಶಿಕ್ಷಣ ಎಲ್ಲವನ್ನೂ ಕಳೀತಾ ನಾನು ಇಂಜಿನಿಯರಿಂಗ್ ಮಾಡಿದೆ. ನನ್ನ ತಂದೆ ಎಲೆಕ್ಟ್ರಿಕಲ್ ಇಂಜಿನಿಯರ್ ಆಗಿರೋದ್ರಿಂದ ನನಗೂ ಎಲ್ಲೋ ಒಂದು ಆಸೆ ಇತ್ತು, ನಾನು ಒಂದು ಎಲೆಕ್ಟ್ರಿಕಲ್ ಇಂಜಿನಿಯರ್ ಆಗಬೇಕು ಅಂತ. ಸೊ ನಾನು engineering in electrical and electronics ಡಿವಿಷನಲ್ಲಿ ಮಾಡಿದೆ SJMIT ಅನ್ನೋ ಸಂಸ್ಥೆಯಿಂದ. ಮತ್ತು ಅದಾದ ಮೇಲೆ ನನಗೆ ಮೊದಲನೇ ಕೆಲಸ ನನಗೆ TCS bank ಅಲ್ಲಿ ಸಿಕ್ತು. ಬೆಂಗಳೂರಿಗೆ ನಾನು ರೀಲೊಕೇಟ್ ಆದೆ. ಇಲ್ಲಿ ಒಬ್ಬ ಕ್ವಾಲಿಟಿ ಪ್ರೊಫೆಷ್ನಲ್ ಆಗಿ ಕೆಲಸ ಮಾಡಿದೆ. TCS ನನ್ನ ಮೊದಲನೇ ಜೀವನದ ಕರಿಯರ್ ಶುರು ಆಯಿತು. 2.5 ವರ್ಷ ನಾನು ಅಲ್ಲಿ ಕೆಲಸ ಮಾಡಿದ್ದೀನಿ. ಅಲ್ಲಿ ಕೆಲಸ ಮಾಡುವ ಮಧ್ಯದಲ್ಲೇ ನನಗೆ ಮದುವೆನೂ ಆಯಿತು. ಮದುವೆ ಆದಮೇಲೆ ನಾನು I had to marry a person who's a Bangalorean. So ಚಿತ್ರದುರ್ಗನ ನನ್ನ ತಂದೆ ತಾಯಿನೂ ರೀಲೊಕೇಟ್ ಮಾಡಿದರು, ನಾವು ಇಲ್ಲೇ ಬಂದಿದ್ದೀವಿ. ಸೊ ಇಲ್ಲೇ ಸೆಟಲ್ ಆದ್ವಿ ಬೆಂಗಳೂರಿನಲ್ಲಿ. ಮದುವೆ ಆದಮೇಲೆ ನಾನು ನನ್ನ ಮನೆಯ ಅತ್ಯಂತ ಸಣ್ಣ ಕಿರಿಯ ಸೊಸೆ ನಾನು. ಸೊ ನನ್ನ ಮಾವನವರಿಗೆ, ಅಂದರೆ ನನ್ನ ಹಸ್ಬೆಂಡ್ ಅವ್ರ ತಂದೆಯವ್ರಿಗೆ ಆದಷ್ಟು ಆರೋಗ್ಯ ಸಮಸ್ಯೆಗಳಿರ್ತಿತ್ತು. ಈ ಸಮಯದಲ್ಲಿ ನಾನು ಸಾಕಷ್ಟು ಅವ್ರ ಜೊತೆ ಹಾಸ್ಪಿಟಲ್ಸಿಗೆ ಓಡಾಡೋದು, ಅವರ ಅಡ್ಮಿಷನ್ ಟೈಮಲ್ಲಿ ಅವ್ರ ಜೊತೆ ಇರೋದು ನನಗೊಂದು ಹವ್ಯಾಸ ಆಗೋಗ್ಬಿತ್ತು. ಅದು ನನ್ನ ಕರ್ತವ್ಯ ಕೂಡ ಆಗಿತ್ತು. ಆ ಸಮಯದಲ್ಲಿ ನನಗೆ ಒಂದೆರಡು ರಿಯಲೈಸೇಷನ್ ಆಯಿತು. ಅನ್ನಿಸ್ತು ದಟ್ ನಮ್ಮ ಮಾಡರ್ನ್ ಮೆಡಿಕಲ್ ಸಿಸ್ಟಮ್ನಲ್ಲಿ ಹೆಚ್ಚು ಕಮ್ಮಿ ಮೆಂಟಲ್ ಆಸ್ಪೆಕ್ಟ್, ಅಂದರೆ ಮೆಂಟಲ್ ಹೆಲ್ತ್ ಆಸ್ಪೆಕ್ಟ್ ಬಗ್ಗೆ ಏನು ಕನ್ಸಿಡರ್ ಮಾಡೋಕ್ಕಾಗ್ತಿಲ್ಲ. ಯಾಕಂದರೆ ತುಂಬ ಜನ ಪೇಷಂಟ್ಸು, ತುಂಬ ಜನ ರೋಗಿಗಳ ಮಧ್ಯೆ ಎಲ್ಲರ ಜೊತೆನೂ ಡಾಕ್ಟರ್ಸಿಗೆ ಸಮಯ ಕಳೆಯೋಕ್ಕೆ ಸಮಯ ಆಗ್ತಾ ಇಲ್ಲ. ಸೊ ಅವ್ರ ಜೀವನದಲ್ಲಿ ಏನು ನಡೀತಿದೆ ಅಂತ ಅವ್ರಿಗೆ ಗೊತ್ತಾಗ್ತಿಲ್ಲ. ಅದು ಯಾಕಂದರೆ ಅವ್ರ ಜೀವನದಲ್ಲಿ ಏನು ಘಟನೆಗಳು ನಡೀತಿದೆಯೋ ಅದು ಅವರ ಮಾನಸಿಕ ಆರೋಗ್ಯದ ಮೇಲೆ ಏನೋ ಒಂದು ರೀತಿ ಪರಿಣಾಮ ಬೀಳ್ತಿರುತ್ತೆ. That will also influence their physical health. ಆವಾಗ ನಾನೊಂದು ಡಿಪ್ಲೊಮೊ ಇನ್ ಪರ್ಸ್ನಲ್ ಕೌನ್ಸಿಲಿಂಗ್ ಸ್ಕಿಲ್ಲಲ್ಲಿ ಒಂದು ಡಿಪ್ಲೊಮೊ ಮಾಡಿದೆ. ಈ ಸಮಯ ಇದು ಮುಗಿದಿದ್ದು ಇದು ಸೇರ್ಕೊಂಡಿದ್ದು ನಾನು ಬಂಜಾರನಲ್ಲಿ. ಒಂದು ವರ್ಷದ ಸಮಯದಲ್ಲಿ ನಾನು ಸಾಕಷ್ಟು ನನ್ನನ್ನು ನಾನು ಟ್ರೈನ್ ಮಾಡಿಕೊಂಡೆ, ಹೋನ್ ಮಾಡಿಕೊಂಡೆ, ತಿಳ್ಕೊಂಡೆ ಕೌನ್ಸಿಲಿಂಗ್ ಅಂದರೆ ಏನು ಅಂತ ತಿಳ್ಕೊಂಡೆ. ಹೇಗೆ ಒಂದು ವ್ಯಕ್ತಿಯ ಜೊತೆ ಮಾತಾಡಿದರೆ ಅವ್ರಿಗೆಷ್ಟು ಭರವಸೆ ಸಿಗುತ್ತೆ, ಎಷ್ಟು ಯಾರೂ ಕೇಳದಿರೋ ಸಮಯದಲ್ಲಿ ನೀವು ಅವ್ರ ಜೊತೆ ಕೇಳ್ಕೊಂಡು ನಿಮ್ಮ ಜೀವನದಲ್ಲಿ ಏನಾಗ್ತಿದೆ ಎಂದು ಪ್ರತಿಯೊಂದು ಪ್ರಶ್ನೆಗಳು ಅವ್ರ ಹತ್ರ ಕೇಳಿದಾಗ ಅಥವಾ ಅವ್ರ ಮಾತು ಕೇಳಿಸ್ಕೊಂಡಾಗ ಅವರ ಸ್ಟೇಟ್ ಆಫ್ ಮೈಂಡ್ ಹೇಗೆ ಬದಲಾಗುತ್ತೆ ಅಂತ ನಾನು ಅರ್ಥ ಮಾಡಿಕೊಂಡೆ. ಅದಾದಮೇಲೆ I even started working at remand home. ಅಲ್ಲಿನ ಕೆಲವು ಅಪ್ರಾಪ್ತ ಬಾಲಕ ಬಾಲಕಿಯರ ಜೊತೆ ಕೂಡ ಕೆಲಸ ಮಾಡಿದೆ ಒಂದು ವರ್ಷ ನನ್ನ ವೀಕೆಂಡಲ್ಲಿ. ಆವಾಗಲೇ ನಾನು I was working with Wipro. So ಇದು ನನ್ನ ಜೀವನದ ಅತ್ಯಂತ ದೊಡ್ಡ ಟ್ರಾನ್ಸಿಷನ್ ಅಂತ ಕರಿತೀನಿ ನಾನು.
2016ರಲ್ಲಿ ಬಸವನಗುಡಿಯಲ್ಲಿ ಆಸ್ಟ್ರೋ ಸೈಕಾಲಜಿ ಕನ್ಸಲ್ಟೆನ್ಸಿ ಮತ್ತು ಇನ್ನರ್ವರ್ಡ್ ಸೆಂಟರ್ ಆರಂಭಿಸಿದ್ರು. ಹಂತ ಹಂತವಾಗಿ ಸಂಸ್ಥೆಯು ಕಾರ್ಪೊರೇಟ್ ಸಂಸ್ಥೆಯ ಮಟ್ಟಕ್ಕೆ ಬೆಳೆದಿರುವುದು ವಿಶೇಷ. 30,000ಕ್ಕೂ ಅಧಿಕ ಮಂದಿಯ ಜಾತಕ ಪಡೆದು ಮುಂದಿನ ಭವಿಷ್ಯದ ಶಿಕ್ಷಣ, ವೃತ್ತಿ, ವೈವಾಹಿಕ ಜೀವನ, ಆರೋಗ್ಯ ಸೇರಿ ಇತರೆ ವಿಷಯಗಳ ಬಗ್ಗೆ ನಿಖರ ಮಾಹಿತಿ ನೀಡಿದ್ದಾರೆ. 10,000ಕ್ಕೂ ಅಧಿಕ ಜನರು ಮಮತಾ ಸತೀಶ್ ಅವರಿಂದ ಕೌನ್ಸಿಲಿಂಗ್ ಪಡೆದಿದ್ದಾರೆ. ಆಸ್ಟ್ರೋ ಸೈಕಾಲಜಿ ಕನ್ಸಲ್ಟೆನ್ಸಿ ಸೆಂಟರ್ ಮುಖ್ಯಸ್ಥರಾಗಿ ಡಾಕ್ಟರ್ ಮಮತಾ ಸತೀಶ್ ಕಾರ್ಯನಿರ್ವಹಿಸುತ್ತಿದ್ದಾರೆ.
ಎಷ್ಟೊಂದು ಜನ ನಮ್ಮ ದೇಶದಲ್ಲಿ ಅವರು ಸೈಕಾಲಜಿಸ್ಟ್ ಹತ್ರ ಬರೋಕೆ ಹೆದರ್ಕೊಳ್ತಾರೆ. ಒಂದು ಸ್ಟಿಗ್ಮಾ ಇರುತ್ತೆ ಅವ್ರಿಗೆ, ಏನೋ ಒಂದು ರೀತಿ ಹಿಂಜರಿಕೆ ಇರುತ್ತೆ. ಆಮೇಲೆ ಯಾರಾದರೂ ನಾನು ಹೋಗೋದು ನೋಡ್ಬಿಟ್ರೆ ಅನ್ನುವಂಥ ಹೆದರಿಕೆ ಇರುತ್ತೆ. ಇದೆಲ್ಲ ಆಗ್ಬೇಕಾದ್ರೆ ನನ್ಗನ್ನಿಸ್ತು ನಮ್ಮ ದೇಶದ ಜನ ಒಂದು ಅಸ್ಟ್ರಾಲಜರ್ ಹತ್ರ ಅವ್ರ ಮಾನಸಿಕ ಸಮಸ್ಯೆಗಳಿರ್ಬೋದು, ಯಾವುದೇ ಜೀವನದಲ್ಲಿ ಏನ್ ನಡೀತಿದೆಯೋ ಅದನ್ನ ಒಂದು ಮುಕ್ತವಾಗಿ ಚರ್ಚೆ ಮಾಡ್ತಾರೆ. ಆದ್ರೆ ಸೈಕಾಲಜಿಸ್ಟ್ ಹತ್ರ ಚರ್ಚೆ ಮಾಡೋದು ತುಂಬಾ ಕಮ್ಮಿ. ಸೊ ನನಗೆ ಆಗ ಅನ್ನಿಸ್ತು that let me learn astrology. ಗುರು ಮುಖೇನ ನಾನು ಅಸ್ಟ್ರಾಲಜಿ ಕಲಿತೆ. ನನ್ನ ಗುರುಗಳ ಹೆಸರು ಪ್ರಭಂಜನಾಚಾರ್ ಹಾವೇರಿ ಅಂತ. ಅವ್ರ ಹತ್ರ ಕಲ್ತ ಮೇಲೆ ನಾನು I also did a PhD in astrology also. ಇವೆರಡು ಮುಗಿಸಿದ ಮೇಲೆ ನಾನೀಗ ನಮ್ಮ ಜ್ಯೋತಿಷ್ಯ ಶಾಸ್ತ್ರದ ಜೊತೆಗೆ ಮಾಡರ್ನ್ ಸೈಕೋಥೆರಪಿನೂ ಒಟ್ಟಿಗೆ ಇಂಟಿಗ್ರೇಟ್ ಮಾಡಿ ಆಸ್ಟ್ರೋ ಸೈಕಾಲಜಿಸ್ಟ್ ಆದೆ. I am proud to say, ನಾನು ನಮ್ಮ ದೇಶದ ಮೊದಲನೇ ಆಸ್ಟ್ರೋ ಸೈಕಾಲಜಿಸ್ಟ್. ಜಾತಕ ವಿಶ್ಲೇಷಣೆ ಮಾಡಿದಾಗ ಅವರಲ್ಲಿ ಆಗ್ತಿರೋ ಅವರ ಬದಲಾವಣೆಗಳಿರ್ಬೋದು, ಅವರ ಬಿಹೇವಿಯರ್ ಇರ್ಬೋದು, ನಡವಳಿಕೆ ಇರ್ಬೋದು, ಅವ್ರು ಯೋಚನೆ ಮಾಡೋ ಶೈಲಿ ಇರ್ಬೋದು, ಅವರ ಪರ್ಸನಾಲಿಟಿ ಇರ್ಬೋದು, ಇದೆಲ್ಲ ನನಗೆ ಒಂದು ಜಾತಕದ ವಿಶ್ಲೇಷಣೆ ಮಾಡಿದಾಗ ತಿಳಿಯುತ್ತೆ. ಅದನ್ನು ನಾನು ಒಂದು ಡಯಾಗ್ನೋಸ್ಟಿಕ್ ಟೂಲ್ ಆಗಿ ಯೂಸ್ ಮಾಡಿಕೊಂಡು ಅವರಿಗೆ ಸೈಕೋಥೆರಪಿ ಕೊಡ್ತೀನಿ.
ಜೀವನದ ಪ್ರತಿ ಹಂತದಲ್ಲೂ ವಿಶಿಷ್ಟ ಸವಾಲು ಎದುರಿಸುವ ನಿಟ್ಟಿನಲ್ಲಿ ಆಸ್ಟ್ರೋ ಸೈಕಾಲಜಿ ಕನ್ಸಲ್ಟೆನ್ಸಿ ಸೆಂಟರ್ ಸಂಸ್ಥೆಯು ಎಲ್ಲ ವಯೋಮಾನದವರಿಗೆ ಸೇವೆ ನೀಡುತ್ತಿದೆ. ಶಾಲಾ ಕಾಲೇಜು, ಕಾರ್ಪೊರೇಟ್ ಕಚೇರಿಗಳು ಮತ್ತು ಸಮುದಾಯಗಳಿಗೆ ವಿವಿಧ ಮಾನಸಿಕ ಯೋಗಕ್ಷೇಮ ವಿಷಯಗಳ ಕುರಿತು ಕಾರ್ಯಾಗಾರ, ವಿಚಾರ ಸಂಕಿರಣ ನೀಡುತ್ತಿದೆ. ನಡವಳಿಕೆ, ಭಾವನಾತ್ಮಕ ಮತ್ತು ಅರಿವಿನ ಮಾದರಿ ಗುರುತಿಸಲು ಹಾಗೂ ಅದನ್ನ ಅರ್ಥ ಮಾಡಿಕೊಳ್ಳಲು ಸೈಕೋಮೆಟ್ರಿಕ್ ಸ್ಕ್ರೀನಿಂಗ್ ನಡೆಸುತ್ತಿದೆ. ಮನೋವಿಜ್ಞಾನ ವಿದ್ಯಾರ್ಥಿಗಳಿಗೆ ಕೌಶಲ್ಯ, ಜ್ಞಾನ, ವೃತ್ತಿಪರ ಅಭಿವೃದ್ಧಿಗೆ ಇಂಟರ್ನ್ಶಿಪ್ ಮತ್ತು ತರಬೇತಿಗೆ ಅವಕಾಶ ನೀಡಲಾಗುತ್ತಿದೆ. ಮಾನಸಿಕ ಆರೋಗ್ಯ ಉಪಕ್ರಮಗಳು ಮತ್ತು ಔಟ್ರೀಚ್ ಕಾರ್ಯಕ್ರಮಗಳಿಗೆ ಶಾಲೆಗಳೊಂದಿಗೆ ಸಂಸ್ಥೆ ಪಾಲುದಾರಿಕೆ ಹೊಂದಿದೆ.
ನಮಸ್ಕಾರ, ನನ್ನ ಹೆಸರು ರಶ್ಮಿ ಅಂತ. ನಾನು ಇನ್ನರ್ ವರ್ಲ್ಡ್ ಕೌನ್ಸಿಲಿಂಗಲ್ಲಿ ಅಸಿಸ್ಟೆಂಟ್ ಸೈಕಾಲಜಿಸ್ಟ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ.
ನಮಸ್ಕಾರ, ನನ್ನ ಹೆಸರು ಪ್ರಿಯಾ ಅಂತ. ನಾನು ಇನ್ನರ್ ವರ್ಲ್ಡ್ ಕೌನ್ಸಿಲಿಂಗ್ ಸೆಂಟ್ರಲ್ಲಿ ಜೂನಿಯರ್ ಸೈಕಾಲಜಿಸ್ಟ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ನಮಗೆ ಇಲ್ಲಿ ಕೆಲಸ ಮಾಡ್ತಾ ಇರೋದು ತುಂಬ ಖುಷಿ ಇದೆ. She is always there for us. ಯಾವುದೇ ಥರ ಗೈಡೆನ್ಸ್ ಬೇಕಾದರೂ, ವಿತ್ ಕೌನ್ಸಿಲಿಂಗ್ ಆಗಲಿ, ಕ್ಲೈಂಟ್ಸ್ನ ಹ್ಯಾಂಡಲ್ ಮಾಡೋದಾಗಲಿ, ಯಾವಾಗಲೂ ಅವ್ರು ನಮ್ಮ ಜೊತೆ ಸಪೋರ್ಟಿವ್ ಆಗಿ ನಿಂತ್ಕೊತಾರೆ. ಏನೇ ಡೌಟ್ಸ್ ಇದ್ದರೂ she'll always clear it for us, and she is a really very very good mentor for us, and thank you so much.
ನಾವು ಇಲ್ಲಿ ವರ್ಕ್ ಮಾಡ್ತಾ ಇರೋದು ತುಂಬ ಹೆಮ್ಮೆ ಫೀಲಿಂಗ್ ಇದೆ. ಮ್ಯಾಮ್ ಏನೇ ಇದ್ರೂ ನಮ್ಗೆ ಸಪೋರ್ಟ್ ಮಾಡಿ ಎಲ್ಲದಕ್ಕೂ ಎನ್ಕರೇಜ್ ಮಾಡ್ತಾರೆ. Thank you very much, ma'am, and congratulations again.
ಇದನ್ನು ವೈಜ್ಞಾನಿಕವಾಗಿ ಅಸ್ಟ್ರಾಲಜಿ ಅಂದರೆ ಜ್ಯೋತಿಷ್ಯ ಶಾಸ್ತ್ರನ ಸೈಕಾಲಜಿ ಜೊತೆಗೆ ನಮ್ಮ ಕರೆಂಟ್ ಮಾಡರ್ನ್ ಮನಃಶಾಸ್ತ್ರದ ಜೊತೆ ಕಂಬೈನ್ ಮಾಡಿಕೊಂಡು I read a person's horoscope much different than other astrology. ನನಗೆ ಬರೀ ಪ್ರಿಡಿಕ್ಟಿವ್ ಪೋರ್ಷನ್ ಅಷ್ಟೇ ನೋಡೋಕ್ಕೆ ಹೋಗಲ್ಲ ಒಂದು ವ್ಯಕ್ತಿಯ ಜೀವನದಲ್ಲಿ, ಅಥವಾ ಡಯಾಗ್ನೋಸ್ಟಿಕ್ ಆಗಿ ಹೋಗೋಕೆ ನೋಡೋಕ್ಕಿಲ್ಲ, but not follow it to the dictum also. But ನಾನು ಒಂದು ವ್ಯಕ್ತಿಯ ಬಗ್ಗೆ ಒಂದು ಇಂಟ್ರೆಸ್ಟ್ ತೋರಿಸ್ತೀನಿ, ಯಾಕಂದರೆ ಇದು ನಿಮ್ಮ ಜಾತಕ, ನಿಮಗೆ ನಿಮ್ಮ ಜಾತಕ ಏನಿದೆ ಅಂತ ತಿಳ್ಕೋಬೇಕು. ಸೊ ನನಗೆ ನಮ್ಮ ಜ್ಯೋತಿಷ್ಯ ಶಾಸ್ತ್ರ ಎಷ್ಟು ಚೆನ್ನಾಗಿದೆ, ಅದನ್ನು ಹೇಗೆ ಅಪ್ಲೈ ಮಾಡ್ಬೋದು ಅಂತ ಎಲ್ಲರಿಗೂ ತಿಳಿಸ್ಬೇಕು. ಅದರೊಳಗೆ ನಂಬಿಕೆ ಎಲ್ಲರಿಗೂ ಬರಲಿ ಅಂತ ನಾನು ಬಯಸ್ತೀನಿ, not just as a pseudo science. ನನಗೇನು ಅನಿಸುತ್ತೋ ನನಗೋಸ್ಕರ ಒಂದು ಸಮಾಜ ಸೇವೆ ಮಾಡೋಣ, ಜನರ ಜೊತೆ ಕೆಲಸ ಮಾಡೋಣ ಅಂತ ಅಂದ್ಕೊಂಡು ನನ್ನದೇ ಒಂದು ಸೆಂಟರ್ ಶುರು ಮಾಡಿದೆ. ಈಗ ಸುಮಾರು 13 ವರ್ಷ ಆಯಿತು ಸೈಕಾಲಜಿಸ್ಟ್ ಆಗಿ, ಆ್ಯಂಡ್ 11 ವರ್ಷ ಆಯಿತು ಒಂದು ಅಸ್ಟ್ರಾಲಜರ್ ಆಗಿ. ಎರಡನ್ನೂ ಕಂಬೈನ್ ಮಾಡಿ ನಾನು all over the globe I have a great clientele.
Astro psychology ಮತ್ತು ಇನ್ನರ್ವರ್ಡ್ ಕನ್ಸಲ್ಟೆನ್ಸಿ ಸೆಂಟರ್ನಲ್ಲಿ ಹಲವು ಕೌನ್ಸೆಲಿಂಗ್ ಸೌಲಭ್ಯಗಳಿವೆ. ವೈವಾಹಿಕ ಜೀವನದಲ್ಲಿ ಉಂಟಾಗುವ ಸಂಘರ್ಷ, ವಿವಾಹ ಪೂರ್ವ ಥೆರಪಿಯನ್ನ ಆಸ್ಟ್ರೋ ಸೈಕಾಲಜಿ ಕನ್ಸಲ್ಟೆನ್ಸಿ ಸೆಂಟರ್ನಲ್ಲಿ ನೀಡಲಾಗುತ್ತಿದೆ. ಮಕ್ಕಳ ಚಿಕಿತ್ಸೆ, ಸ್ಪರ್ಶ ಚಿಕಿತ್ಸೆ, ಅರೋಮಾ ಥೆರಪಿ, ಕಲಾ ಚಿಕಿತ್ಸೆ, ಮಂಡಲ ಮತ್ತು ಆಹಾರ ಚಿಕಿತ್ಸೆ, ವೈಯಕ್ತಿಕ ಅಥವಾ ವೃತ್ತಿಪರ ಸಂಬಂಧಿತ ವೃತ್ತಿ, ಸಂವಹನ ಸುಧಾರಣೆಗೆ ಸಂಬಂಧಿತ ಸಮಾಲೋಚನೆ ಸೇರಿದಂತೆ ಶೈಕ್ಷಣಿಕ ವೃತ್ತಿಯಲ್ಲಿ ಯಶಸ್ಸು ಪಡೆಯಲು ತಜ್ಞರ ಮಾರ್ಗದರ್ಶನದಿಂದ ವೃತ್ತಿ ಮತ್ತು ಶೈಕ್ಷಣಿಕ ಮಾರ್ಗದರ್ಶನ, ವೈಯಕ್ತಿಕ ಬೆಳವಣಿಗೆ ಮತ್ತು ವ್ಯಕ್ತಿತ್ವ ವೃದ್ಧಿಗೆ ಸೈಕೋಮೆಟ್ರಿಕ್ ಸ್ಕ್ರೀನಿಂಗ್ ಕೌನ್ಸೆಲಿಂಗ್ ಇದೆ.
ನಮ್ಮ ವೈಫ್ ಬಗ್ಗೆ, ಮಮತಾ ಸತೀಶ್ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, so she was more from an ಒಂದು IT ಬ್ಯಾಕ್ಗ್ರೌಂಡಲ್ಲಿದ್ದರು. ಸೊ ಒಂದು ಭಾಳ ವರ್ಷದಲ್ಲಿ ಆ್ಯಕ್ಚುಲಿ ಆಲ್ಮೋಸ್ಟ್ ಒಂದು 15-16 ವರ್ಷದಿಂದ TCS, Wipro, so ಆಮೇಲೆ ಡೆಲ್ಲು, ಇಂಥ ದೊಡ್ಡ ದೊಡ್ಡ ಒಂದು ಆರ್ಗನೈಸೇಷನಲ್ಲಿ IT ಕಂಪ್ನಿಲಿ ಕೆಲಸ ಮಾಡ್ತಾಯಿದ್ರು. ಆದರೂ ಭಾಳಷ್ಟು ಆ್ಯಕ್ಚುಲಿ ಕೆಲಸ ಮಾಡಿದ ಮೇಲೆ ಸೊ she also thought ಅದನ್ನು ಒಂದು ಪ್ರೊಫೆಷನ್ನ ಚೇಂಜ್ ಮಾಡಬೇಕು ಅಂತ ಹೇಳಿ ಒಂದು ಸೋಷಿಯಲ್ ಕಾಸ್ಗೆ ಒಂದು ಏನೋ ಒಂದು ಕೆಲಸ ಮಾಡಬೇಕು ಅಂತ ಕಾರಣಕ್ಕೆ ಅವ್ರು ಅದಲ್ಲದೆ ಒಂದು ಫ್ಯಾಮ್ಲಿ ಬ್ಯಾಕ್ಗ್ರೌಂಡ್ ಒಂದು ಅಸ್ಟ್ರಾಲಜಿ ರಿಲೇಟೆಡ್ ಕಾರಣಕ್ಕೆ she thought she'll start some astrology related ಒಂದು ಏನೋ ಮಾಡಬೇಕು ಅಂದಾಗ ಅವರೊಂದು ಗುರುಗಳು ಒಬ್ರು ಇದ್ದಾರೆ, ಪ್ರಪಂಚ ಸಾರ್ ಅಂತ. ಸೊ ಅವರೊಂದು ಪ್ರೇರಣೆ ಕೊಟ್ಟು ಒಂದು ಲೆವೆಲ್ಗೆ ಏನೋ ಒಂದು ಕೋರ್ಸಸ್ ಮಾಡಿ ಅದರೊಳಗೆ ಒಂದು ಸಬ್ಜೆಕ್ಟ್ನೇ ತೊಗೊಂಡು ಒಂದು ಅಸ್ಟ್ರೋ ಸೈಕಾಲಜಿ ಅಂತ ಮಾಡಿ, ಬರೀ ಏನೋ ಅಸ್ಟ್ರಾಲಜಿ ಮಾಡ್ತಾಯಿದ್ರು, ಆಮೇಲೆ ಅದನ್ನು ಒಂದು ಕಾಂಬಿನೇಷನ್ ಅಂತ ಮಾಡಿ ಅಸ್ಟ್ರೋ ಸೈಕಾಲಜಿ ಅಂತ ಶುರು ಮಾಡಿದ್ರು. ಬಟ್ ಜನ ಎಲ್ಲ ಒಂಥರ ಒಂದೇನೋ ಹೇಳಿದ್ರು, ಇದೇನು IT ಬ್ಯಾಕ್ಗ್ರೌಂಡಿಂದ ನೀವು ಇಂಥ ಒಂದು ಪ್ರೊಫೆಷನ್ಗೆ ಬಂದಿದ್ದೀರಾ ಅಂದಾಗ, ಅಂತ ಒಂದು ದೊಡ್ಡ ಒಂದು ಆಫರ್ ಇದ್ದಾಗ, ಜಾಬಲ್ಲಿ ಇದ್ದಾಗ, ಇಂಥ ಒಂದು ಸಂಬಳ ಬರ್ತಾ ಇದ್ದಾಗ, so you are very comfortable, why want to get into this ಅದು ಹೇಳಿದ್ರು. ಅವಾಗ ಈ ಪ್ರೊಫೆಷನ್ ರಿಲೇಟೆಡ್ ನಾನು ಬಿಡಬೇಕು ಅಂತ ಇದ್ದೀನಿ, ಒಂದು ಸೋಷಿಯಲ್ ಕಾಸ್ಗೆ ಏನೋ ಒಂದು ಕೆಲಸ ಮಾಡಬೇಕು ಅಂದಾಗ ಒಂದು ಚಿಕ್ಕದಾಗಿ ಒಂದು ಅಸ್ಟ್ರಾಲಜಿ ಶುರು ಮಾಡಿದ್ರು. ಆ ಒಂದು ಶುರು ಮಾಡೋದ್ರಲ್ಲಿ ನನ್ನ ಒಂದು ಎಫರ್ಟ್ ಏನಿತ್ತು ಅಂದರೆ, ನಾನೇ ಒಂದು ಆಫೀಸ್ ಜಾಗ ಕೊಟ್ಟು ಒಂದು ಸಪೋರ್ಟ್ ಮಾಡಿ ಅವರಿಗೆ ಒಂದು ಲೆವೆಲಲ್ಲಿ ಶುರು ಮಾಡಿದಾಗ ಒಂದು ವರ್ಷ ಅಂತೂ ಅವರು ಭಾಳಷ್ಟು ಕಷ್ಟಪಟ್ಟರು. Because ಎಲ್ಲರೂ IT ಬಿಟ್ಟು ನೀನೇನು ಅಸ್ಟ್ರಾಲಜರ್ ಆಗ್ತಾ ಇದ್ದೀರಾ, ಸೊ ಯಾರು ಬರ್ತಾರೆ, ಏನು ಮಾಡ್ತಾರೆ, ಈ ಒಂದು ಚಿಕ್ಕ ಕೆಲಸಕ್ಕೆ ಯಾರು ಮಾಡೋ ಒಂದು ಇದೆ ಅಂತ ಹೇಳಿದಾಗ, so I was also actually ಒಂದು ನಾನು ಚಾಲೆಂಜ್ ಅಂತ ತೊಗೊಂಡು ಅವ್ರನ್ನ ಸೊ ಒಂದು ಲೆವೆಲ್ಗೆ ನಾನು ಬೆಳೆಸಬೇಕು ಅಂತ ಹೇಳಿ ಭಾಳ ಒಂದು ಸಲ ಒಂದು ಈ ಒಂದು ರಿಲೇಟೆಡಲ್ಲಿ ಮೀಡಿಯಾ ಇಂಡಸ್ಟ್ರೀಲಿ ಇದು ಇರೋ ಕಾರಣಕ್ಕೇ ನಾನು ಅಡ್ವರ್ಟೈಸಿಂಗ್ ಅಂತ ಮಾಡಿ ಮಾರ್ಕೆಟಿಂಗ್ ಒಂದು ಬ್ರ್ಯಾಂಡ್ ಮಾಡಿ ಒಂದು ಈಗಿನ ಕಾಲಕ್ಕೆ ನೋಡಿದ್ರೆ ಈಗ ಒಂದು ಹತ್ತತ್ರ ಒಂದು 10-12 ವರ್ಷ ಆಗಿದೆ. ಈಗ 12 ವರ್ಷದಲ್ಲಿ 7,000ರಿಂದ 8,000 ಕನ್ಸಲ್ಟೇಷನ್ ಮಾಡಿದ್ದಾರೆ. That is one thing, one of the biggest achievement which have seen. ನಾವು she is grown to level where ಒಂದು ಕಸ್ಟಮರಿಗೆ ಅಪಾಯಿಂಟ್ಮೆಂಟ್ ಸಿಗಬೇಕಾದ್ರೂ ಭಾಳ ಕಷ್ಟ ಆಗ್ತದೆ. So I am very happy and I appreciate that effort.
ನನಗೆ ನನ್ನ ಹತ್ರ ಬರೋ ಕ್ಲೈಂಟ್ಸ್ ಎಲ್ಲ ಹೆಚ್ಚು ಕಮ್ಮಿ highly educated with a lot of curiosity about astrology, with a belief about astrology. ಅವರು ಕೇಳೋ ಪ್ರಶ್ನೆಗಳಿಂದ ಎಷ್ಟೊಂದ್ಸಲಿ ನಾನು ಕಲಿಯೋದುಂಟು ಅವರಿಗೆ. ಸೊ ಈ ರೀತಿ ಕಲಿಯೋಕೆ ಶುರುವಾದ ನನ್ನ ಜರ್ನಿ ಇದುವರೆಗೂ ನಡೀತಾನೇ ಇದೆ. We been working a lot with ತುಂಬ ಸ್ಕೂಲ್ಸ್ನಲ್ಲಿ ನಾವು ಕೆಲಸ ಮಾಡ್ತೀವಿ. ಇದೇ ರೀತಿ ಬಹಳ ಸಮಾಜ ಸೇವೆ ಮಾಡ್ತೀವಿ. ಈಗಿನ ಕಾಲದ ಮಕ್ಕಳ ಜೊತೆ ಏನು ನಡೀತಾ ಇದೆ, ಈ ಸ್ಪೆಷಲ್ ಚಿಲ್ಡ್ರನ್ ಇರ್ಬೋದು ಅಥವಾ ಎಲ್ಲ ರೀತಿಯ ಮಕ್ಕಳ ಜೊತೆ ನಾವು ತುಂಬ ಕೆಲಸ ಮಾಡ್ತೀವಿ. ನಾವು we spread an awareness about what is happening to them and how mental health is important according to their age, whatever the challenges they are undergoing, we are there to help them out. So with Inner World, we have been able to provide solution or work with more than so far 20 to 30,000 students all across. So ನಮ್ಮದೇ ಒಂದು ರೀತಿ ನಮ್ಮ ಕೆಲಸ ಮಾಡ್ತಾ ಇದ್ದೀವಿ. ಎಷ್ಟೋ ಮದುವೆಗಳನ್ನ ಉಳಿಸಿರೋಂಥ ಸಮಾಧಾನ ನನಗಿದೆ. ಹಾಗೆ ಎಷ್ಟೋ ಒಂದು ಜೀವನಗಳನ್ನು ಸುಧಾರಿಸಿರೋ ಸಮಾಧಾನ ಇದೆ. ಎಷ್ಟೋ ಸೂಸೈಡಲ್ ಕೇಸ್ಗಳನ್ನ ತಡೆಗಟ್ಟೋ ಸಮಾಧಾನ ಇದೆ. ಎಷ್ಟೋ ವ್ಯಕ್ತಿಗಳ ಸಮಸ್ಯೆಯಿಂದ ಮುಕ್ತರಾಗಿ ಮಾಡಿರುವಂಥ ಸಮಾಧಾನ ನನಗಿದೆ. ಆದ್ರೂ ಎಷ್ಟೇ ಅಚೀವ್ ಮಾಡಿದರೂ it is nothing ಅನ್ನೋ ಫೀಲಿಂಗು ಇದೆ. ಓಕೆ, ಸೊ ಇನ್ನೂ ತುಂಬ ಬೆಳಿಬೇಕು, ಇನ್ನೂ ತುಂಬ ಜನರಿಗೆ ನಾವು ರೀಚ್ ಮಾಡಬೇಕು, ಭಾರತದ ಮೂಲೆ ಮೂಲೆಗಳಲ್ಲೂ ನಾವು ಇರಬೇಕು, ನಮ್ಮದೇ ರೀತಿ ಸಹಾಯ ಹಸ್ತ ನೀಡಬೇಕು ಅನ್ನೋ ಒಂದು ಆಸೆ ಇದೆ. ಸೊ ಎಲ್ಲ ಸಾಧಕರಿಗೂ ನನ್ನ ನಮಸ್ಕಾರ. ಈ ನನ್ನ ಜೊತೆ ಇರೋ ಎಲ್ಲ ಸಾಧಕರ ಥರ ನಾವು ಬೆಳಿಬೇಕು. ಇವರೆಲ್ಲ ನಮಗೊಂದು ಇನ್ಸ್ಪಿರೇಷನ್ ಅಂತ ನಾನು ಹೇಳ್ಕೊಳ್ತೀನಿ. I am so happy to be sharing a stage with them.
Astrology counselling ಮೂಲಕ ನೋವಿನಲ್ಲಿರುವ ಸಾವಿರಾರು ಜನರ ಬದುಕಿನಲ್ಲಿ ಹೊಸ ಭರವಸೆಯ ಬೆಳಕು ಚೆಲ್ಲುತ್ತಿದ್ದಾರೆ ಡಾಕ್ಟರ್ ಮಮತಾ ಸತೀಶ್. ಅವರ ಈ ಸಾಧನೆಯನ್ನ ಗುರುತಿಸಿ ಈ ಬಾರಿಯ ಪ್ರತಿಷ್ಠಿತ ವಿಜಯರತ್ನ ಇಂಟರ್ನ್ಯಾಷನಲ್ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.